ಚೆನ್ನಮ್ಮನ ಕಿತ್ತೂರಿನಲ್ಲಿ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದಿಂದ ಬೃಹತ್ ಪ್ರತಿಭಟನೆ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರವು ರೈತರಿಗೆ ಕಬ್ಬಿನ ಬೆಲೆ ನಿಗದಿಪಡಿಸಿ ಅಂತ ಘೋಷಣೆಗಳನ್ನು ಕೂಗುತ್ತಾ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿ ಮಾತನಾಡಿದರು.
ಸಾಕಷ್ಟು ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಮುಖ್ಯವಾಗಿ ಇವತ್ತ ಈ ನಮ್ಮ ರೈತರ ಒಂದು ಹೋರಾಟ ಇರ್ಬೋದು, ರೈತರಿಗೆ ಆಗುವಂತ ಅನ್ಯಾಯವನ್ನು ಇರ್ಬೋದು, ನಮ್ಮ ರೈತ ಮಕ್ಕಳಾದಂತ ಒಂದು ಎಲ್ಲ ಮಾಧ್ಯಮದ ಸಹೋದರರಿಗೆ ಈ ಸಂದರ್ಭದಲ್ಲಿ ಅವರಿಗೂ ಸಹಿತ ಅಭಿನಂದನೆ ಹೇಳ್ತಾ, ಯಾಕಂತಂದ್ರೆ ನಮ್ಮ ಹಿರಿಯರೊಬ್ರು ಹೇಳ್ತಿದ್ರು, ಜಗತ್ತಿನೊಳಗ ಮೂರನೇ ಕಣ್ಣು ಎಲ್ಲಾರ ಐತೆ ಅಂತಂದ್ರ ಅದು ಮಾಧ್ಯಮ ಮಿತ್ರರಲ್ಲಿ ಐತೆ ಅಂತ ಹೇಳಿ. ಮೂರನೇ ಕಣ್ಣು ಎಲ್ಲೈತೆ ಅಂದ್ರೆ ಮಾಧ್ಯಮ ಮಿತ್ರರಲ್ಲಿ ಐತೆ ಅಂತ. ಯಾಕಂದ್ರ ಸ್ವಚ್ಛವಾಗಿ ಇದ್ದಂತ ವಿಷಯವನ್ನ ಬಿತ್ತರಿಸುವಂತ ಕೆಲಸ ಯಾರಾದ್ರೂ ಮಾಡ್ತಾರಂತಂದ್ರೆ ಮಾಧ್ಯಮ ಮಿತ್ರರು. ಅದಕ್ಕ ಈ ಸಂದರ್ಭದಲ್ಲಿ ಅವರಿಗೂ ಸಹಿತ ಸಮಸ್ತ ರೈತ ಬಾಂಧವರಿಂದ ಅಭಿನಂದನೆ ಹೇಳ್ತಾ, ಈಗಾಗಲೇ ನಮ್ಮ ಎಲ್ಲ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ರೈತರ ಕೂಗು ಏನಂತಂದ್ರ ಕಬ್ಬಿನ ಬೆಲೆಯನ್ನು ನಿಗದಿಪಡಿಸಬೇಕು, ಅದು 3500 ರೂಪಾಯಿ ಕಬ್ಬಿನ ಬೆಲೆಯನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನೊಳಗ ಪ್ರತಿ ರಾಜ್ಯದ ಪ್ರತಿ ಮೂಲೆ ಮೂಲೆಯಿಂದ ನಮ್ಮ ಎಲ್ಲ ರೈತ ಮುಖಂಡರುಗಳು, ರೈತ ಬಾಂಧವರು ಹೋರಾಟ ಮಾಡ್ತಾ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಬರ್ತಾ ಇದ್ದಾವೆ. ಅದ್ರ ಜೊತೆಯಾಗಿ ಇವತ್ತ ನಾವು ಸಹಿತ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ವತಿಯಿಂದ ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಅರ್ಪಿಸುವಂತ ಕೆಲಸವನ್ನ ಮಾಡ್ಲಿಕ್ಕೆಲ್ಲ ಜಮಾ ಆಗಿದೆ. ಈ ಸಂದರ್ಭದೊಳಗೆ ಸರ್ಕಾರ 3500 ರೂಪಾಯಿ ಬೆಲೆ ಕೊಟ್ರೆ ರೈತ ಏನಾದರೂ ಬದುಕಲಿಕ್ಕೆ ಸಾಧ್ಯ ಇದೆ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿ ಸಕ್ಕರೆ ಕಾರ್ಖಾನೆ ಮುಂದೆ ತೂಕದ ಯಂತ್ರವನ್ನು ಅಳವಡಿಸಬೇಕು. ಯಾಕಂದ್ರೆ ತೂಕದೊಳಗ ಬಹಳ ಮೋಸ ಆಗ್ತಾ ಇದೆ. ಒಂದು ಲೋಡಿಗೆ 1 ಟನ್, 2 ಟನ್ನು ಕಬ್ಬು ಕಟಾವಣೆ ಮಾಡಿ ಕಳಿಸಿದಂತ ರೈತರ ತೂಕದಲ್ಲಿ ಮೋಸ ಆಯ್ತು ಅಂತಂದ್ರೆ ರೈತರಿಗೆ ಬಹಳ ಅನ್ಯಾಯ ಆಕೈತೆ ಅನ್ನುವಂತ ಸಂದರ್ಭವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕೆ ಅದನ್ನ ತಡೆಗಟ್ಟಬೇಕು. ಅಲ್ಲಿ ಸರ್ಕಾರದಿಂದ ಒಂದು ತೂಕದ ಯಂತ್ರವನ್ನು ಅಳವಡಿಸಬೇಕು ಅನ್ನುವಂತ ಒಂದು ವಿಚಾರವನ್ನು ಇಟ್ಕೊಂಡು, ಇನ್ನ ಅತಿವೃಷ್ಟಿಯಿಂದ ಸೋಯಾಬೀನ್ ಇರ್ಬೋದು, ಗೋವಿನ ಜೋಳ ಇರ್ಬೋದು, ಇವೆಲ್ಲ ನಾಶ ಆಗಿ ಹೋಗ್ಯಾವ. ಇವತ್ತ 5 ಪ್ಯಾಕೆಟ್ ಬಿತ್ತಿದ್ರೆ 5 ಪ್ಯಾಕೆಟ್ ಒಂದು ಪ್ಯಾಕೆಟ್ ಬೀಜದ ಸಹಿತ ಕಾಳ ರೈತರಲ್ಲಿ ಸಿಕ್ಕಿಲ್ಲ.
ರೈತ ಜಾಗೃತಿ ಸಂಘದ ಇವತ್ತಿನ ಈ ಸಭೆಗೆ ಆಗಮಿಸಿದಂತ ಎಲ್ಲ ರೈತರನ್ನು ಸ್ವಾಗತಿಸುತ್ತಾ, ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ರಾಜ್ಯ ಅಧ್ಯಕ್ಷರಾದಂತ ಎಂ ಎಫ್ ಜಕಾತಿ ಅವರೇ ಹಾಗೂ ಹಿರಿಯ ಮುಖಂಡರಾದಂತ ಶಿವಾಜನ ಹೊಳಹಡಿಗಲ್ ಅವರೇ, ನಮ್ಮ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ತಾಲೂಕಾ ಅಧ್ಯಕ್ಷರಾದಂತ ಶಿಂದೆ ಅವರೇ, ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರಾದಂತ ನಾಗರತ್ನ ಪಾಟೀಲ್ ಅವರೇ, ಸ್ವಾಭಿಮಾನಿ ರೈತ ಸಂಘದ ರಾಜ್ಯ ಅಧ್ಯಕ್ಷರಾದಂತ ಶಿವನ್ ಸಿಂಗ್ ಅವರೇ, ಶಿವನ್ ಸಿಂಗ್ ಮೊಕಾಶಿ ಅವರೇ ಹಾಗೂ ನಮ್ಮ ತಾಲೂಕಾ ಘಟಕದ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಆದಂತ ಹುಡುಕಟ್ಟಿ ಕಲ್ಲಪ್ಪ ಅವರೇ, ಫಕೀರಪ್ಪ ಜಾಂಕಿ ಅವರೇ, ಮಲ್ಲೇಶ್ ಮಾದರ್ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತ ಬಾಂಧವರೇ, ಈಗ ನಾವು ಏನ ಬೇಡಿಕೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮನದಟ್ಟು ಆಗುವ ಬಗ್ಗೆ ಎಲ್ಲ ನಮ್ಮ ಜಕಾಶ್ ಸರ್ ಹೇಳಿದಾರು. ನಾವೊಂದು ಪ್ರಮುಖವಾದದ್ದ ನಿಮಗೆ ಹೇಳ್ಬೇಕಂತಂದ್ರ ತೂಕದೊಳಗ ಮೋಸ, ತೂಕದೊಳಗ ಒಂದು ನಮಗ 2ರಿಂದ 3 ಟನ್ನ ಮೋಸ ಆಕೈತಿ. ಇದು ನಾವು ರೈತರು ಹೇಳತ್ತಿಲ್ಲ.